ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ವಿದೇಶಕ್ಕೆ ಉನ್ನತ ವ್ಯಾಸಂಗಕ್ಕೆ ತೆರಳಿದ್ದಂತಹ Annamalai ಭಾರತಕ್ಕೆ ವಾಪಸ್ ಆಗುತ್ತಿದ್ದ ಹಾಗೆ ಅಬ್ಬರಿಸ್ತಾ ಇದ್ದಾರೆ. Annamalai ಅಬ್ಬರಕ್ಕೆ ಅಕ್ಷರಶಃ ಸ್ಟಾಲಿನ್ ಸರ್ಕಾರ ನಲುಗಿ ಹೋಗಿದೆ. Annamalai ಅಬ್ಬರಕ್ಕೆ ಕಡಿವಾಣ ಹಾಕಬೇಕು ಅಂತ ಸ್ಟಾಲಿನ್ ಸರ್ಕಾರ ಈಗ Annamalai ಅವರನ್ನು ಆರೆಷ್ಡ್ ಮಾಡಿಸಲಾಗಿದೆ. ಗೆಳೆಯರೆ, Annamalai ಅವರನ್ನ ಸ್ಟಾಲಿನ್ ಸರ್ಕಾರ ಆರೆಷ್ಡ್ ಮಾಡಿಸಿದ್ಯಾಕೆ ಅಂತ ಗೊತ್ತಾದರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಯಾಕೆ ಅಂದರೆ Annamalai ಒಬ್ಬ ಉಗ್ರನ ವಿರುದ್ಧ ಮಾತನಾಡಿದ್ದಕ್ಕೆ, 1998ರ ಬಾಂಬ್ ಬ್ಲಾಸ್ಟ್ನ ಅಪರಾಧಿಯ ಬಗ್ಗೆ ಮಾತನಾಡಿದ್ದಕ್ಕೆ, ಅಪರಾಧಿಯನ್ನು ಖಂಡಿಸಿದ್ದಕ್ಕೆ ಸ್ಟಾಲಿನ್ ಸರ್ಕಾರ Annamalai ಅವರನ್ನು ಆರೆಷ್ಡ್ ಮಾಡಿಸಲಾಗಿದೆ. ಹಾಗಾದರೆ ಗೆಳೆಯರೆ, ತಮಿಳುನಾಡಿನಲ್ಲಿ ಏನಾಗುತ್ತಾ ಇದೆ, ಸ್ಟಾಲಿನ್ ಸರ್ಕಾರ ಈ ರೀತಿಯಾಗಿ ಯಾಕೆ ಮಾಡ್ತು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸ್ಟಾಲಿನ್ ಸರ್ಕಾರ Annamalai ಅವರನ್ನ ಯಾಕೆ ಆರೆಷ್ಡ್ ಮಾಡಿಸಿದ್ರು, ಅದರ ಹಿಂದಿನ ಘಟನೆ ಏನು ಅಂತ ಹೇಳೋಕ್ಕೂ ಮೊದಲು 1998ರ ಒಂದು ದುರ್ಘಟನೆಯನ್ನು ಇಲ್ಲಿ ನಿಮಗೆ ನೆನಪು ಮಾಡಿಕೊಡ್ತೀನಿ. ಗೆಳೆಯರೆ, 1998ರಲ್ಲಿ ದೇಶದಲ್ಲಿ ಚುನಾವಣೆಯ ಬಿಸಿ ಜೋರಾಗಿರುತ್ತೆ. ಅದರ ಹಾಗೆ ತಮಿಳುನಾಡಿನಲ್ಲಿಯೂ ಕೂಡ ಚುನಾವಣೆಯ ಬಿಸಿ ಜೋರಾಗಿರುತ್ತೆ. ಎಲ್ಲ ರಾಜಕೀಯ ಪಕ್ಷಗಳು ಪ್ರಚಾರಕ್ಕಾಗಿ ತಮಿಳುನಾಡಿಗೆ ಬರೋದಕ್ಕೆ ಶುರು ಮಾಡಿರ್ತಾರೆ. ಅದರಂತೆ ಬಿಜೆಪಿಯ LK Advani ನೇತೃತ್ವದ ತಂಡವೂ ಕೂಡ ತಮಿಳುನಾಡಿಗೆ ಪ್ರಚಾರಕ್ಕೆಂದು ಬರುತ್ತೆ. ಫೆಬ್ರವರಿ 8ನೇ ತಾರೀಕು 1998ರಂದು ಒಂದು ತೆರೆದ ಒಂದು ವೇದಿಕೆಯಲ್ಲಿ LK ಅಡ್ವಾಣಿಯವರ ಒಂದು ಪ್ರಚಾರ ಭಾಷಣವು ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ಪ್ರಚಾರ ಭಾಷಣ ಶುರುವಾಗೋಕ್ಕೂ ಕೆಲವೇ ಕೆಲವು ನಿಮಿಷಗಳ ಹಿಂದೆ ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ, ಅಂದರೆ LK ಅಡ್ವಾಣಿಯವರ ಭಾಷಣ ಎಲ್ಲಿ ಫಿಕ್ಸ್ ಆಗಿರುತ್ತಲ್ಲ ಆ ಒಂದು ಸ್ಥಳಕ್ಕೂ ಕೆಲವೇ ಕೆಲವು ಮೀಟರ್ಗಳ ಅಂತರಕ್ಕೆ ಒಂದು ದುರ್ಘಟನೆ ನಡೆಯುತ್ತೆ, ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಆ ಒಂದು ಭೀಕರವಾದಂತಹ ಬಾಂಬ್ ಬ್ಲಾಸ್ಟ್ನಲ್ಲಿ 58 ಜನ ಅಮಾಯಕರು ಅಲ್ಲಿ ಪ್ರಾಣವನ್ನು ಕಳೆದುಕೊಳ್ತಾರೆ, 250ಕ್ಕೂ ಹೆಚ್ಚು ಜನರು ಗಾಯಗೊಳ್ತಾರೆ. ಅದು ಇಡೀ ಭಾರತವನ್ನೇ ಅವತ್ತು ಆ ಘಟನೆ ಬೆಚ್ಚಿ ಬೀಳಿಸಿತ್ತು. ಅದಾದ ಮೇಲೆ ಈ ಬ್ಲಾಸ್ಟ್ ಹಿಂದೆ ಯಾರಿದ್ದಾರೆ ಅಂತ ಪೊಲೀಸರು ಹುಡುಕಾಟ ಆರಂಭಿಸಿದಾಗ ಅಲ್ಲಿ SA Basha ಅನ್ನುವಂತಹ ಒಬ್ಬ ಕ್ರಿಮಿ ಸಿಗ್ತಾನೆ. ಪಾಕಿಸ್ತಾನ ಮೂಲದ ಒಂದು ಉಗ್ರ ಸಂಘಟನೆಗೆ ಈತ ಬೆಂಬಲ ಕೊಡ್ತಾ ಇರ್ತಾನೆ. ಈತ ಭಾರತದವನು ಮತ್ತು ತಮಿಳುನಾಡಿನವನೇ ಆಗಿರ್ತಾನೆ. ಆದರೆ ಪಾಕಿಸ್ತಾನದ ಒಂದು ಉಗ್ರ ಸಂಘಟನೆಗೆ ಬೆಂಬಲವನ್ನು ಕೊಟ್ಟು ಈ ಬಾಂಬ್ ಬ್ಲಾಸ್ಟ್ನ ಈತನೇ ಮಾಡಿಸಿರ್ತಾನೆ. ಅದಾದ ಬಳಿಕ ಈತನ ವಿರುದ್ಧ ವಿಚಾರಣೆ ಎಲ್ಲವೂ ಆಗಿ ಇವನು ಮತ್ತು ಇವನ 14 ಜನ ಸಹಚರರಿಗೆ ಜೀವಾವಧಿ ಶಿಕ್ಷೆಯನ್ನ ಕೋರ್ಟ್ ವಿಧಿಸುತ್ತೆ. ಅದಾದ ಬಳಿಕ 25 ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದಂತಹ ಈ ಪಾಪಿ ಮೊನ್ನೆ ಮೊನ್ನೆಯಷ್ಟೇ ಪೆರೋಲ್ ಮೇಲೆ ಹೊರಗಡೆ ಬಂದಿರ್ತಾನೆ. ಅನಾರೋಗ್ಯದ ಸಮಸ್ಯೆಯನ್ನ ಹೇಳಿ, ಅನಾರೋಗ್ಯದ ಕಾರಣವನ್ನ ಹೇಳಿ ಪೆರೋಲ್ ಮೇಲೆ ಈತ ಹೊರಗಡೆ ಬಂದಿರ್ತಾನೆ. ಪೆರೋಲ್ ಮೇಲೆ ಹೊರಗಡೆ ಬಂದ ನಂತರ ಡಿಸೆಂಬರ್ 17ನೇ ತಾರೀಕು ಅಕ್ಷತ ಹುಡುಕಿಕೊಂಡು ಹುರುಟೂರ್ಗೆ ಈ ವ್ಯಕ್ತಿ ಪ್ರಯಾಣವನ್ನು ಬೆಳೆಸ್ತಾನೆ. ಅರ್ಥಾತ್ ಈ ವ್ಯಕ್ತಿ ಸತ್ತು ಹೋಗ್ತಾನೆ. ಈ ವ್ಯಕ್ತಿ ಸತ್ತು ಹೋದಾಗ ಇವನನ್ನು ಯಾವ ರೀತಿಯಾಗಿ ಅಲ್ಲಿನ ಸರ್ಕಾರ ಮೆರೆಸತ್ತೆ ಅಂದರೆ, ಇವ ಒಬ್ಬ ಹುತಾತ್ಮನೇನೋ, ದೇಶಕ್ಕಾಗಿ ತನ್ನ ಪ್ರಾಣವನ್ನು ಅರ್ಪಿಸಿದ್ದಾನೆ ಅನ್ನುವ ರೀತಿಯಲ್ಲಿ ಈತನನ್ನು ತಮಿಳುನಾಡಿನ ಸ್ಟಾಲಿನ್ ಸರ್ಕಾರ ಮೆರೆಸತ್ತೆ ಗೆಳೆಯರೆ. ಸುಮಾರು 23 ಕಿಲೋಮೀಟರ್ಗಳ ಒಂದು ದೂರದಲ್ಲಿ ಈತನ ಶವಯಾತ್ರೆಗೆ ಪರ್ಮಿಷನನ್ನು ಕೊಡುತ್ತೆ. ಅದೂ ಕೂಡ ಎಲ್ಲಿ ಅಂದರೆ, ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ 200 ಜನ ಗಾಯಗೊಳ್ತಾರೆ ಮತ್ತು 58 ಜನರ ಪ್ರಾಣವನ್ನು ಈ ಪಾಪಿ ತೆಗೆದಿರ್ತಾನಲ್ಲ, ಅದೇ ಸ್ಥಳದಲ್ಲಿ ಈತನ ಶವಯಾತ್ರೆಯ ಮೆರವಣಿಗೆ ಹೋಗುತ್ತೆ. ಅದರ ಜೊತೆ ಜೊತೆಗೆ ಎಲ್ಲೆಲ್ಲಿ ಅಲ್ಲಿ ಮಸೀದಿಗಳು ಕಾಣಿಸುತ್ತಲ್ಲ, ಅಲ್ಲಿ ಈ ಪಾಪಿ ಕ್ರಿಮಿಯ ಶವವನ್ನು ಇರಿಸಿ ಪ್ರಾರ್ಥನೆ ಮಾಡೋದಕ್ಕೂ ಕೂಡ ಸ್ಟಾಲಿನ್ ಸರ್ಕಾರ ಅವಕಾಶ ಮಾಡಿಕೊಡುತ್ತೆ. ಇನ್ನೂ ಒಂದು ಹೇಳಬೇಕು ಅಂದರೆ ಗೆಳೆಯರೆ, ನಿಜಕ್ಕೂ ಕೂಡ ನಾಚಿಕೆ ಆಗಬೇಕು ಸ್ಟಾಲಿನ್ ಸರ್ಕಾರಕ್ಕೆ. ಆ ಒಂದು ಶವಯಾತ್ರೆಗೆ ಸುಮಾರು 2000 ಜನ ಪೊಲೀಸರನ್ನ ನಿಯೋಜನೆ ಮಾಡಿರ್ತಾರೆ. ಏನು ಅಂದರೆ ಗೆಳೆಯರೆ, ಈ ಸತ್ನಲ, ಈ ಟೆರರಿಸ್ಟ್ ದರಿದ್ರ ಪಾಪಿ ಇಂಥವನನ್ನು ಸಕಲ ಸರ್ಕಾರಿ ಗೌರವದಿಂದ ಕಳುಹಿಸಿ ಕೊಡೋದೊಂದು ಬಿಟ್ಟು ಎಲ್ಲವನ್ನೂ ತಮಿಳುನಾಡು ಸರ್ಕಾರ ಅರೇಂಜ್ ಮಾಡುತ್ತೆ. ಗೆಳೆಯರೆ, ಯಾಕಾಗಿ ತಮಿಳುನಾಡು ಸರ್ಕಾರ ಇದೆಲ್ಲವನ್ನ ಅರೇಂಜ್ ಮಾಡಬೇಕು ನನಗಂತೂ ಅರ್ಥ ಆಗ್ತಾ ಇಲ್ಲ. ಆತ ಏನಾದರೂ ದೇಶಕ್ಕಾಗಿ ಹೋರಾಡಿ ಪ್ರಾಣವನ್ನು ಅರ್ಪಿಸಿದ್ನ ಅಥವಾ ದೇಶಕ್ಕೋಸ್ಕರ ಏನಾದರೂ ಮಾಡಿದ್ನ? ಅದ್ಯಾವುದು ಮಾಡಿಲ್ಲ. 58 ಜನರನ್ನು ಕೊಂದಂತಹ ಪರಮ ಪಾಪಿ ಆತನನ್ನು ಸತ್ರೆ ಸಾಯ್ಲಿ ಬಿಡುವಂಥ ನಾಯಿ ತರಹ, ನಾಯಿ ಅಂದರೂ ಕೂಡ ನಾಯಿಗೆ ನಾಯಿ ಬೆಲೆ ಕಮ್ಮಿ ಆಗುತ್ತೆ, ಸಾರಿ, ಸತ್ರೆ ಸಾಯ್ಲಿ ಅಂತ ಬಿಡಬೇಕಾಗಿತ್ತು ಅವನ ಶವ ಕೊಳೆಯೋದಕ್ಕೆ. ಆದರೆ ಇವರು ಏನು ಮಾಡ್ತಾರೆ ಅಂದರೆ ಅವನ ಶವಯಾತ್ರೆಯನ್ನು ವೈಭವದಿಂದ ಮಾಡ್ತಾರೆ. ಎದಕ್ಕೆ? ತಮಿಳುನಾಡು ಸರ್ಕಾರಕ್ಕೆ ಮುಸ್ಲಿಂ ಮತಗಳನ್ನು ಓಲೈಸುವ ಕಾರಣಕ್ಕಾಗಿ. ಓಲೈಕೆ ಮಾಡಲಿ, ಆದರೆ ಈ ಲೆವೆಲ್ಗೆ ಇಳಿದು ಓಲೈಕೆ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಇದು ದೊಡ್ಡ ದೇಶದ್ರೋಹ ಅಂದರೆ ತಪ್ಪಾಗೋದಿಲ್ಲ ಗೆಳೆಯರೆ. ಇಷ್ಟೆಲ್ಲ ಆದ ನಂತರ ಅಣ್ಣಾಮಲೈ ಅವರು ಈ ಒಂದು ಸರ್ಕಾರದ ನಡೆಯನ್ನು ವಿರೋಧಿಸ್ತಾರೆ. ಒಬ್ಬ ಪಾಪಿ, ಒಬ್ಬ ಟೆರರಿಸ್ಟ್ಗೆ ನೀವು ಸಪೋರ್ಟ್ ಮಾಡಿ ಆತನ ಒಂದು ಶವಯಾತ್ರೆಗೆ ನೀವು ಪರ್ಮಿಷನನ್ನು ಕೊಟ್ಟಿದ್ರಲ್ಲ, ಇದು ನಿಮ್ಮ ನಡೆ ಸರಿಯಿಲ್ಲ, ಇದಕ್ಕೆ ನೀವು ಜನರ ಒಂದು ಕ್ಷಮೆಯನ್ನು ಕೇಳಬೇಕು, ಕೊಟ್ಟಿದ್ದು ತಪ್ಪಾಗಿದೆ ಅಂತ ಒಪ್ಪಿಕೊಳ್ಳಬೇಕು ಅಂತ ಅಣ್ಣಾಮಲೈ ನೇತೃತ್ವದ ತಂಡ ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಪ್ರತಿಭಟನೆ ಹತ್ತಿಕ್ಕೋದಕ್ಕೆ ಬಹಳ ಅಂದರೆ ಬಹಳ ಪ್ರಯತ್ನ ಪಡುತ್ತೆ ತಮಿಳುನಾಡು ಸರ್ಕಾರ, ಆದರೆ ಅದು ಆಗೋದಿಲ್ಲ. ಅಂತಿಮವಾಗಿ ಅಣ್ಣಾಮಲೈ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಅಣ್ಣಾಮಲೈ ಅವರನ್ನು ಪೊಲೀಸರು ದರದರನೆ ಎಳೆದು ಒಯ್ದಿದ್ದಾರೆ. ಅದರ ಜೊತೆಗೆ ಅಣ್ಣಾಮಲೈ ಸೇರಿದ ಹಾಗೆ 916 ಮಂದಿಯ ಮೇಲೆ FIR ಕೂಡ ದಾಖಲಾಗಿದೆ. ಪಬ್ಲಿಕ್ ನ್ಯೂಸೆನ್ಸ್ ಕೇಸನ್ನು ಅದು ಹಾಕಲಾಗಿದೆ. ಇದರೊಟ್ಟಿಗೆ ಅಣ್ಣಾಮಲೈ ಅವರು ಒಬ್ಬ ಉಗ್ರನ ವಿರುದ್ಧ ಹೋರಾಡಿದ್ದಕ್ಕೆ, ಉಗ್ರನ ಒಂದು ಶವಯಾತ್ರೆಗೆ ಪರ್ಮಿಷನನ್ನು ಯಾಕೆ ಕೊಟ್ರಿ ಅಂತ ಸರ್ಕಾರವನ್ನು ಕೇಳಿದ್ದಕ್ಕೆ ಸರ್ಕಾರ ಅವರ ಮೇಲೆ ಕೇಸ್ ಹಾಕಿದೆ. ಗೆಳೆಯರೆ, ನಿಜಕ್ಕೂ ಕೂಡ ಇದು ವಿಪರ್ಯಾಸ ಅಂದರೆ ತಪ್ಪಾಗೋದಿಲ್ಲ. ಯಾಕೆಂದರೆ ತಮಿಳುನಾಡು ಸರ್ಕಾರ ಈ ರೀತಿಯಾಗಿರುವಂತಹ ಲಜ್ಜೆಗೆಟ್ಟತನಕ್ಕೆ ಇಳಿಯತ್ತೆ ಅಂದರೆ ನಿಜಕ್ಕೂ ಬೇಸರ ಆಗುತ್ತೆ. ಅವರದ್ದೇ ಒಂದು ನಾಡಿನಲ್ಲಿ 58 ಜನರ ಪ್ರಾಣವನ್ನು ತೆಗೆದಂತಹ ಪಾಪಿಯನ್ನು ಅದ್ಧೂರಿಯಾಗಿ ಮೆರೆಸ್ತಾರೆ ಅಂದರೆ ಏನು ಹೇಳಬೇಕು ಇವರಿಗೆ ಗೆಳೆಯರೆ. ಅವತ್ತೇ ಕೋರ್ಟ್ ಈ ಪಾಪಿಗೆ ಮತ್ತು ಇವನ ಜೊತೆ ಇದ್ರಲ್ಲ 14 ಜನ, ಅವರೆಲ್ಲರಿಗೂ ಕೂಡ ಜೀವಾವಧಿ ಶಿಕ್ಷೆಯ ಬದಲು ಮರಣದಂಡನೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ. ಯಾಕೆಂದರೆ ಈ ರೀತಿಯಾಗಿ ಆತನ ಅದ್ಭುತವಾದಂತಹ ಶವಯಾತ್ರೆ ನೋಡೋದಕ್ಕಾಗ್ತಾ ಇರಲಿಲ್ಲ ಅಲ್ಲಿನ ಜನಕ್ಕೆ. ನಿಜಕ್ಕೂ ಕೂಡ ಬೇಸರ ಆಗುತ್ತೆ ಗೆಳೆಯರೆ. ಆ ಅದ್ಭುತ ಶವಯಾತ್ರೆ ಅಂತ ನಾನು ವ್ಯಂಗ್ಯವಾಗಿ ಹೇಳಿದ್ದು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅದರ ಜೊತೆ ಜೊತೆಗೆ ಗೆಳೆಯರೆ, ನನಗೆ ನಿಜಕ್ಕೂ ಕೂಡ ಬೇಸರ ಆಗಿದ್ದೇನು ಅಂದರೆ ಆ ಮೆರವಣಿಗೆಯ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ಮೈಯೆಲ್ಲ ಉರಿದು ಹೋಗುತ್ತೆ. ಯಾಕೆಂದರೆ ಆ ಮೆರವಣಿಗೆಯ ಕಂಪ್ಲೀಟ್ ವಿಡಿಯೋದಲ್ಲಿ ಬಾಷಾ ಭಾಯ್ ಅಮರ್ ರಹೇ, ಬಾಷಾ ಭಾಯ್ ಜಿಂದಾಬಾದ್ ಅನ್ನುವಂತಹ ಘೋಷಣೆ ಕೂಗ್ತಾರೆ. ನಿಜಕ್ಕೂ ಕೂಡ ಅವರೆಲ್ಲ ಭಾರತೀಯರ, ನಮ್ಮದೇ ನೆಲದ ಅಮಾಯಕರ ಜೀವ ತೆಗೆದಿದ್ನಲ್ಲ, ಅದಕ್ಕೆ ಬೆಲೆ ಇಲ್ವಾ? ಆ ಒಂದು 58 ಜನ ಇದ್ದಾರಲ್ಲ, ಅದರಲ್ಲಿ ಮುಸಲ್ಮಾನ ಬಾಂಧವರು ಕೂಡ ಅವತ್ತು ಜೀವವನ್ನು ಕಳೆದುಕೊಂಡಿದ್ರು. ಇದ್ಯಾವುದು ಕೂಡ ಇವರಿಗೆ ಲೆಕ್ಕಕ್ಕಿಲ್ವಾ? ಇವರಿಗೆ ಕೇವಲ ಬರೀ ಓಟು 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 ಇಷ್ಟು ಮಾತ್ರ ಇವರಿಗೆ ಅನ್ಸಕ್ಕೆ ಶುರುವಾಗಿದೆ. ಓಲೈಕೆಯ ರಾಜಕಾರಣ ಈ ಮಟ್ಟಿಗೆ ಇಳಿಯತ್ತೆ ಅಂದರೆ ನಿಜಕ್ಕೂ ಕೂಡ ಬೇಸರ ಆಗುತ್ತೆ ಗೆಳೆಯರೆ. ಒಟ್ಟಾರೆಯಾಗಿ ಈಗ ಅಣ್ಣಾಮಲೈ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ನಂತರ FIR ಹಾಕಲಾಗಿದೆ. ಅಣ್ಣಾಮಲೈ ಅವರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಅದು ಯಾವುದು ಕೂಡ ಒಂದು ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಅಲ್ಲ. ಆದಷ್ಟು ಬೇಗ ಅಣ್ಣಾಮಲೈ ಇವತ್ತು ಸಂಜೆಯ ಒಳಗಾಗಿ ಹೊರಗಡೆ ಬರ್ತಾರೆ. ಆದರೆ ತಮಿಳುನಾಡು ಸರ್ಕಾರದ ಮನಸ್ಥಿತಿಯನ್ನು ಗಮನಿಸಿದ್ರೆ ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಗೆಳೆಯರೆ. ಒಟ್ಟಾರೆಯಾಗಿ ಒಂದು ಓಲೈಕೆಯ ರಾಜಕಾರಣ ಒಂದು ಹೇಸಿಗೆ ತಿನ್ನುವ ಲೆವೆಲ್ಗೆ ಇಳಿದಿದೆ ಅಂದರೆ ನಿಜಕ್ಕೂ ಕೂಡ ಭಾರತದಲ್ಲಿ ಇಂತಹ ಘಟನೆ ಆಗ್ತಾ ಇದೆ ಅಂದರೆ ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.